ಅರಣ್ಯ ಅಧಿಕಾರಿ ಮಹೇಶ್ ಕನಕಟ್ಟೆ ಹತ್ಯೆ, ನ್ಯಾಯಾಂಗ ತನಿಖೆಗೆ ಆಗ್ರಹ. ಕಲಬುರಗಿ, ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಉಪವಲಯ ಅರಣ್ಯಾಧಿಕಾರಿ ಮಹೇಶ್ ಕನಕಟ್ಟೆ ಎಂಬುವವರ ಅನುಮಾನಾಸ್ಪದ ಸಾವಿನ ತನಿಖೆಯನ್ನು ನ್ಯಾಯಾಂಗ ತನಿಖೆಗೆ ಕೋಲಿ ಕಬ್ಬಲಿಗ್ ಸಮನ್ವಯ ಸಮಿತಿ ಆಗ್ರಹಿಸಿದೆ. ಕಲಬುರಗಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಕೋಲಿ ಸಮಾಜದ ಮುಖಂಡ ಅವ್ವಣಗೌಡ ಪಾಟೀಲ್ ಹಾಗೂ ಇನ್ನಿತರ ಮುಖಂಡರು, ಮಹೇಶ್ ಕನಕಟ್ಟೆಯನ್ನು ಕೆಲವು ಪುಂಡರು ಸಂಚು ರೂಪಿಸಿ ಕೊಲೆ ಮಾಡಿದ್ದಾರೆ. ನಮ್ಮ ಸಮಾಜದ ನೌಕರನ ಸಾವನ್ನು ಕೋಲಿ ಕಬ್ಬಲಿಗ್ ಸಮನ್ವಯ ಸಮಿತಿ ಬಲವಾಗಿ ಖಂಡಿಸುತ್ತದೆ. ಉಪವಲಯ ಅರಣ್ಯಾಧಿಕಾರಿ ಮಹೇಶ್ ಕನಕಟ್ಟೆ ಅವರ ಕೊಲೆ ಪ್ರಕರಣವನ್ನು ಮುಚ್ಚಿಹಾಕುವ ಪ್ರಯತ್ನ ನಡೆಯುತ್ತಿದೆ. ಆರೋಪಿಗಳ ಬಂಧನವಾದರೂ ಕೂಡ ಬಂಧಿತ ಆರೋಪಿಗಳನ್ನು ಸ್ಥಳ ಮಹಜರಿಗೆ ಕರೆದುಕೊಂಡು ಹೋಗದೆ ನೇರವಾಗಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಇದು ಸೂಕ್ತ ತನಿಖೆಯಾಗದೆ ಪ್ರಕರಣದ ದಿಕ್ಕು ತಪ್ಪಿಸುವ ಷಡ್ಯಂತ್ರವಾಗಿದ್ದು, ಕೂಡಲೇ ಪ್ರಕರಣವನ್ನು ನ್ಯಾಯಾಂಗ ತನಿಖೆಗೆ ಒಪ್ಪಿಸಬೇಕು ಎಂದರು. ಕೊಲೆಯ ಪ್ರಕರಣವನ್ನು ಮರೆಮಾಚಲು police sub inspector MS Patil ಅವರನ್ನು ಹಾಗೂ ಪೊಲೀಸರೊಂದಿಗೆ ಕೈಜೋಡಿಸಿರುವ ಅರಣ್ಯಾಧಿಕಾರಿ ಹಾಗೂ ಡಿಎಫ್ಒ ಜಯಶ್ರೀ ಅವರನ್ನು ಸೇವೆಯಿಂದ ವಜಾ ಮಾಡಬೇಕು. ಕೊಲೆಯಾದ ಕುಟುಂಬಕ್ಕೆ ಸರ್ಕಾರಿ ನೌಕರಿ ಜೊತೆಗೆ 50 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು. ಅಷ್ಟೇ ಅಲ್ಲದೆ ಘಟನೆ ನಡೆದ ರೆಸ್ಟೋರೆಂಟ್ ಮಾಲೀಕನನ್ನು ವಿಚಾರಣೆಗೆ ಒಳಪಡಿಸಿ ರೆಸ್ಟೋರೆಂಟ್ ಲೈಸೆನ್ಸ್ ರದ್ದುಪಡಿಸಬೇಕು ಎಂದರು. ಪ್ರಕರಣವನ್ನು ನ್ಯಾಯಾಂಗ ತನಿಖೆಗೆ ಒಳಪಡಿಸಿ ಕೊಲೆ ಮಾಡಿದ್ದ ಆರೋಪಿಗಳನ್ನು ಜೀವಾವಧಿ ಶಿಕ್ಷೆಗೆ ಒಳಪಡಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಅವ್ವಣಗೌಡ ಪಾಟೀಲ್, ಅಮರೇಶ್ ಕಾಮನಕೇರಿ, ವಿದ್ಯಾಧರ ಮಂಗಳೂರು, ಶರಣಪ್ಪ ತಳವಾರ್, ಬಸವರಾಜ್ ಬೂದಿಹಾಳ್, ಬಸವರಾಜ್ ಹರವಾಳ, ಸುರೇಶ್ ಹುಡಗಿ, ಪಿತಂಬರ ಕುಲಗುರ್ತಿ, ರವೀಂದ್ರ ಕುಮಾರ್ ಡೊಂಗರಗಾವ ಕುಮಾರ್, ಸಂತೋಷ ತಳವಾರ್ ಸೇರಿದಂತೆ ಅನೇಕ ಗಣ್ಯರು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ದರು.
ಏನು ನಮ್ಮ ಇವತ್ತ ಜಿಲ್ಲಾ ಕೋಲಿ ಕಬ್ಬಲಿಗ ಸಮನ್ವಯ ಸಮಿತಿಯಿಂದ ಏನು ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ಲಕ್ಕ ನಮಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಕಾರಣ, ಯಾದಗಿರಿ ಜಿಲ್ಲೆಯ ಶಾಪೂರ್ ತಾಲೂಕಿನಲ್ಲಿ ಉಪವಲಯ ಅರಣ್ಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಂಥ ಕೋಲಿ ಕಬ್ಬಲಿಗ ಸಮಾಜದ ಮಹೇಶ್ ಕನಕಟ್ಟಿಯವರನ್ನು ಏನು ಘೋರವಾಗಿ ಹತ್ಯೆ ಮಾಡಲಾಗಿದೆ. ಆ ಹತ್ಯೆಯನ್ನು ನಮ್ಮ ಕಲಬುರಗಿ ಜಿಲ್ಲಾ ಕೋಲಿ ಕಬ್ಬಲಿಗ ಸಮನ್ವಯ ಸಮಿತಿ ಖಂಡಿಸುತ್ತದೆ. ಏನು ದಿನಾಂಕ 5/6/2024ರಂದು ಮಹೇಶ್ ಕನಕಟ್ಟಿಯವರು ಇನ್ನು ಶಾಪೂರ್ನಲ್ಲಿರ್ತಕ್ಕಂಥ ಮೋಟ್ಗಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗೆ ಊಟ ಮಾಡಲು ಹೋದಾಗ ಕೆಲವು ಪುಡಾರಿಗಳು ಇವತ್ತಿನ ದಿವಸ ಅವರ ಮೇಲೆ ಹಲ್ಲೆ ಮಾಡಿ ಅವರನ್ನು ಘೋರವಾಗಿ ಹೊಡೆದು ಕೊಲೆ ಮಾಡಿದ್ದಾರೆ. ಆ ಕೊಲೆಯನ್ನ ಅನೇಕ ರೀತಿಯಲ್ಲಿ ಏನು ಪೊಲೀಸ್ ಆರಕ್ಷಕ ಅಧಿಕಾರಿಯಾದಂಥ, ಅಧೀಕ್ಷಕ ಆದಂಥ ಎಸ್.ಎಂ. ಪಾಟೀಲ್ ಅವರು ಅನೇಕ ರೀತಿಯಲ್ಲಿ ಮುಚ್ಚಿ ಹಾಕಲು ಪ್ರಯತ್ನ ಮಾಡಿದರು. ಅವರೊಂದಿಗೆ ಏನು ಮೋಟ್ಗಿ ಬಾರ್ ಅಂಡ್ ರೆಸ್ಟೋರೆಂಟ್ ನಡೆಸ್ತಕ್ಕಂಥ ಮಾಲೀಕರು ಅವರು ಕೂಡ ಕೈ ಜೋಡಿಸಿದ್ದಾರೆ. ಅದಲ್ಲದೆ ಯಾದಗಿರಿ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶರಣಬಸಪ್ಪ ದರ್ಶನಾಪುರ್ ಅವರು ಏನು ಈ ಘಟನೆ ಅವರಿಗೆ ಗೊತ್ತಿದ್ರೂ ಕೂಡ, ಈ ಘಟನೆ ಬಗ್ಗೆ ಆಳವಾಗಿ ಗೊತ್ತಿದ್ರೂ ಕೂಡ ಉಸ್ತುವಾರಿ ಸಚಿವರು ಮತ್ತು ಮಾನ್ಯ SP ಅವರು ಈ ಘಟನೆ ಬಗ್ಗೆ ಗೊತ್ತಿದ್ರೂ ಕೂಡ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಅನ್ನ ವಜಾಗೊಳಿಸಲ್ಲ. ಕಾರಣ, ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತ ಎಸ್.ಎಂ. ಪಾಟೀಲ್ ಅವರು ಮೊದಲು ಮಹೇಶ್ ಕನಕಟ್ಟಿಯವರ ಕೊಲೆ ಒಂದು ಅಸಹಜವಾದಂಥ ಕೊಲೆ ಅಂತೇಳಿ 174C FIR ಅನ್ನು ದಾಖಲಿಸಿ ಅದನ್ನು ಅಲ್ಲೇ ಮುಚ್ಚಿ ಹಾಕಲು ಪ್ರಯತ್ನ ಮಾಡಿರ್ತಾರೆ. ನಂತರ ನಮ್ಮ ಸಮಾಜದ ಮುಖಂಡರು ಮತ್ತು ಪತ್ರಕರ್ತರು, ಮುಖ್ಯವಾಗಿ ಪತ್ರಕರ್ತರು, ನಮ್ಮ ಸಮಾಜದ ಮುಖಂಡರು ಎಚ್ಚರಗೊಂಡಾಗ ಇನ್ನು ಪೊಲೀಸ್ ಠಾಣೆಯ ಎದುರುಗಡೆ ಹೋಗಿ ಗಟ್ಟಿಯಾದಂಥ ಹೋರಾಟ ಮಾಡುವ ಸಂದರ್ಭದಾಗ ಮತ್ತು ಕೂಡ ಎಸ್.ಎಂ. ಪಾಟೀಲ್ ಅವರು 2 ದಿವಸ ಕಾಲಾವಕಾಶ ಕೇಳ್ತಾರೆ. ಒಂದು FIR ಹಾಕ್ಲಕ್ಕ ನೀವು ಕಾಲಾವಕಾಶ ಕೇಳ್ತೀರಿ ಎರಡೆರಡು ದಿವಸ, ಮತ್ತು 17 ತಾರೀಕುವರೆಗೂ ನೀವು ಅಸಹಜ ಸಾವು ಅಂತೇಳಿ FIR ಹಾಕಿ ನೀವು ಮುಚ್ಚಾಕಲು ಪ್ರಯತ್ನ ಮಾಡ್ತೀರಿ ಅಂತಕ್ಕಂಥ ವಿಚಾರವನ್ನ ಹಿರಿಯ ಅಧಿಕಾರಿಗಳು SP ಅವರಿಗೂ ಮತ್ತು ಈ ಎಲ್ಲಾ ವಿಷಯವನ್ನ ಗಮನ ಹರಿಸಿದ ಉಸ್ತುವಾರಿ ಸಚಿವರಿಗೂ ಕೂಡ ಗೊತ್ತಿದ್ರು. ಆ ಎಸ್.ಎಂ. ಪಾಟೀಲ್ ಅವರನ್ನ ಇಲ್ಲಿವರೆಗೂ ಅದೇ ಸ್ಥಾನದಲ್ಲಿ ನೀವು ಕಾರ್ಯನಿರ್ವಹಿಸಲು ಕೊಟ್ಟಿದ್ದೀರಲ್ಲ, ಇದು ಎಂಥ ಮೂರ್ಖತನ, ಇದು ಯಾವ ರೀತಿ ಸರ್ಕಾರ ನಡೆಸ್ತಕ್ಕಂಥ ಆಡಳಿತ, ವಿಚಾರ ಮಾಡ್ಬೇಕಾಗಿದೆ ಇವತ್ತಿನ ದಿವಸ. ಅದರಲ್ಲೂ ಕೂಡ ನಮ್ಮ ಏನು ಹೈದರಾಬಾದ್ ಕರ್ನಾಟಕದಲ್ಲಿ ಬರ್ತಕ್ಕಂಥ ನಮ್ಮ ಕೋಲಿ ಸಮಾಜವನ್ನು ಇವತ್ತು ಜನಪ್ರತಿನಿಧಿಗಳು, ಅಧಿಕಾರಿಗಳು ಯಾವ ರೀತಿ ಕಡಗಡನೆ ಮಾಡ್ಲಕತ್ತೀರಿ ಅನ್ನೋದನ್ನ ಇವತ್ತಿನ ದಿವಸ ಇಲ್ಲಿ ಎತ್ತಿ ತೋರ್ಸಕತ್ತದ. ಅನೇಕ ರೀತಿಯಲ್ಲಿ ನಾವು ಏನು ಜಿಲ್ಲಾ ಕೋಲಿ ಕಬ್ಬಲಿಗ ಸಮನ್ವಯ ಸಮಿತಿಯಿಂದ ಅನೇಕ ಹೋರಾಟಗಳು, ಕಲಬುರ್ಗಿ ಆತ್ಮಹತ್ಯೆ ಕೇಸ್ ಆಗಿರ್ಬೋದು, ಚಿಣಮಗೇರಿ ಕೇಸ್ ಆಗಿರ್ಬೋದು, ಮತ್ತು ಇನ್ನಿತರ ಹೋರಾಟಗಳು, ಅನೇಕ ಹೋರಾಟಗಳು, ಕೊಲೆ ಆಗಲಿ, ಆತ್ಮಹತ್ಯೆಗಳಾಗಲಿ, ಸುಲಿಗೆಗಳಾಗಲಿ, ರೋಡಿಗೆ ಬಂದು ಮಾಡ್ತಕ್ಕಂಥ ಪರಿಸ್ಥಿತಿ ತಂದವರು ಯಾರಪ್ಪ ಅಂದ್ರೆ ಇವತ್ತಿನ ದಿವಸ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಅಂತಕ್ಕಂಥದ್ದನ್ನ ನಮ್ಮ ಸಮುದಾಯ ಎಂದೂ ಮರಿಬಾರ್ದು. ವಿಶೇಷವಾಗಿ ನಮ್ಮ ಸಮುದಾಯದವರಲ್ಲಿ ನಾನು ಒಂದು ಮನವಿಯನ್ನು ಮಾಡ್ಕೊಳ್ತೀನಿ. ಇವತ್ತು ನೀವು ಆ ರಾಜಕಾರಣಿಗಳನ್ನ ಮತದಾನ ಮಾಡಿ ಮೆರೆಸ್ತೀರಿ, ಯಾವುದೇ ಪಕ್ಷದವರು ಇರಲಿ. ಆ ರಾಜಕಾರಣಿಗಳು ನಿಮಗೆ ಗೆದ್ದ ನಂತರ ಏನ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಸ್ಪಂದನೆ ಮಾಡ್ತಾ ಇದ್ದಾರೆ, ನಿಮ್ಮ ಸಮಸ್ಯೆಗಳನ್ನು ಯಾವ ರೀತಿ ಪರಿಹಾರ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಏನೂ ತಿಳಿಯಲ್ಲ. ಹಾಗಾಗಿ ಇಂಥ ಘಟನೆಗಳು ಪದೇ ಪದೇ ಆಗ್ತಾವ, ಇಂಥ ರಾಜಕಾರಣಿಗಳು ಪದೇ ಪದೇ ಹುಡ್ತಾರ, ಇಂಥ ಅಧಿಕಾರಿಗಳು ಪದೇ ಪದೇ ಬರ್ತಾರ. ಇವತ್ತಿನ ದಿವಸ ಸಾಮಾನ್ಯ ಒಂದು ಸಮಾಜದ ಒಂದು ವ್ಯಕ್ತಿಗಳ ಮ್ಯಾಗ ಹಲ್ಲೆ ಆದ್ರೆ ಏನೋ ಒಂದು ನಾವು ರೋಡಿಗೆ ಬಂದು ಹೋರಾಟ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ, ರೋಡಿಗೆ ಬಂದು ಕುಂತು ಅನೇಕ ರೀತಿ. ಆದ್ರೆ ಈಗಿನ ಇವತ್ತಿನ ಪರಿಸ್ಥಿತಿ ನೋಡ್ಬೇಕಾದ್ರ ಸರ್ಕಾರಿ ನೌಕರಸ್ಥರ ಮ್ಯಾಗ ಇವತ್ತಿನ ದಿವಸ ಹಲ್ಲೆ ಆಗ್ಲತ್ತದ, ಸರ್ಕಾರಿ ನೌಕರನ್ನು ಕೊಲೆ ಆಗ್ಯಾವ. ಅದಕ್ಕೆ ಸಮುದಾಯದ ಸರ್ಕಾರಿ ನೌಕರರು ಏನ್ ಮಾಡ್ಲಕತ್ತೀರಿ? ಕಣ್ಣು ಮುಚ್ಕೊಂಡು ಕೂತೀರಿ. ಇವತ್ತು ಮೊದಲು ಸರ್ಕಾರ ನೌಕರರು ಬರ್ಬೇಕು ಬೀದಿಗೆ, ಸರ್ಕಾರ ನೌಕರರು ಹೋರಾಟ ಮಾಡ್ಬೇಕು. ಅಂತ ಸರ್ಕಾರ ನೌಕರರು ನಮ್ಮ ಸಮುದಾಯಕ್ಕೆ ಬೆಂಬಲವಾಗಿಲ್ಲ ಅಂತಂದ್ರೆ ಅವ್ರಿಗೆ ಸಮುದಾಯನೂ ಕೂಡ ಬೆಂಬಲವಿಲ್ಲ ಅಂತ ತಿಳ್ಕೊಬೇಕು, ಮಾಡಬಾರ್ದು ನಾವು. ಇವತ್ತು ನೋಡಿ, ಒಂದು ತಿಂಗಳು 8 ದಿವಸ ಆಗ್ಯದ, ಆ ಸರ್ಕಾರ ನೌಕರರು ರೋಡಿಗೆ ಬಂದಿಲ್ಲ, ಇವತ್ತು ಎಲ್ಲೂ ಕೂಡ ಹೋಗಿ ಮನವಿ ಸಲ್ಲಿಸಿಲ್ಲ, ಎಲ್ಲೂ ಕೂಡ ಒತ್ತಾಯ ಮಾಡಿಲ್ಲ, ಎಲ್ಲೂ ಕೂಡ ಹೋರಾಟ ಮಾಡಿಲ್ಲ ಅಂತೇಳಿ ಇವತ್ತು ಸಮನ್ವಯ ಸಮಿತಿ ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ಮಾಡಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ ಇದ್ದೀವಿ ಸರ್ಕಾರಕ್ಕ ಮತ್ತು ಅಧಿಕಾರಿಗಳಿಗೆ.
ಇವತ್ತು ಕಲಬುರಗಿಯ ಕೋಲಿ ಕಬ್ಬಲಿಗ ಸಮನ್ವಯ ಸಮಿತಿ ವತಿಯಿಂದ ಹಲವಾರು ಕೊಲೆ ಪ್ರಕರಣ ಘಟನೆಗಳಾಗಿರ್ಬೋದು, ಕಲಬುರ್ಗಿ ಆಗಿರ್ಬೋದು, ನಮ್ಮ ಗಿರೀಶ್ ಚಕ್ರ ಆಗಿರ್ಬೋದು, ಹಾಗೂ ಅಫ್ಜಲ್ಪುರ್ ತಾಲೂಕಿನ ಕೋಲಿ ಸಮಾಜದ ಏನು ಕೊಲೆ ಆದಂಥ ಘಟನೆ ಆಗಿರ್ಬೋದು, ಜೇವರ್ಗಿ ಆಗಿರ್ಬೋದು, ಹಲವಾರು ಕೋಲಿ ಸಮಾಜದವರ ಮೇಲೆ ಏನು ಕೊಲೆ, ದೌರ್ಜನ್ಯ, ಸುಲಿಗೆಗಳು ಏನು ನಡೀತಾ ಇದ್ದಾವ ಕಲಬುರಗಿ ಜಿಲ್ಲೆಯಲ್ಲಿ, ಈ ಕೋಲಿ ಕಬ್ಬಲಿಗ ಸಮನ್ವಯ ಸಮಿತಿ ವತಿಯಿಂದ ನಾವು ಹೋರಾಟ ಮಾಡ್ಕೊಂತ ಇಲ್ಲಿ ತನಕ ಬಂದಿದ್ದೀವಿ. ಇವತ್ತು ಕಳೆದ ಏನು 5ನೇ ತಾರೀಕು 6ನೇ ತಿಂಗಳು 24ನೇ ಸಾಲಿನಲ್ಲಿ ಶಹಾಪುರ್ ತಾಲೂಕಿನ ಉಪವಲಯ ಅರಣ್ಯಾಧಿಕಾರಿಯಾದಂಥ ಮಹೇಶ್ ಕನಕಟ್ಟಿ ಅವರನ್ನು ಸರ್ಕಾರಿ ಒಬ್ಬ ನೌಕರನಾಗಿದ್ದು ಒಳ್ಳೆಯ ಸರ್ಕಾರಿ ಕೆಲಸ ಮಾಡ್ತಿದ್ದಂಥ ಒಬ್ಬ ಸರ್ಕಾರಿ ನೌಕರನಾದ ಮಹೇಶ್ ಕನಕಟ್ಟಿ ಅವರನ್ನು ಏನು ಶಾಪೂರ ನಗರದ ಹೊರವಲಯದಲ್ಲಿರ್ತಕ್ಕಂಥ ಏನು ಮೋಟಿಗಿ ಬಾರ್ ಅಂಡ್ ರೆಸ್ಟೋರೆಂಟ್ ಅಲ್ಲಿ ತಮ್ಮ ಕೆಲಸ ಮುಗಿಸಿಕೊಂಡು ಊಟ ಮಾಡಿ ಹೋಗ್ತಕ್ಕಂಥ ಸಮಯದಲ್ಲಿ ಆ ಏನು ಬಾರ್ ಅಂಡ್ ರೆಸ್ಟೋರೆಂಟ್ದಲ್ಲಿ ಇದ್ದಂಥ ಪಕ್ಕದಲ್ಲಿ ಏನು ಅಂತಾರಲ್ಲ ಪುಡಾರಿಗಳು, ಪುಂಡರು, ಅವತ್ತು ಊಟ ಮಾಡಿ ಮುಗಿಸ್ಕೊಂಡು ಹೋಗ್ತಕ್ಕಂಥ ಸಮಯದಲ್ಲಿ ಏನೋ ಅವನು ಏನು ಕುಡ್ಕೋತ ಕುಂತಿರ್ತಾರಲ್ಲ, ಹಂಗೆಲ್ಲ ಮಾತಾಡ್ಬೇಡ್ರಪ್ಪ, ಯಾಕೆ ಮಾತಾಡ್ತೀರಿ ಜನರ ಮಧ್ಯದಾಗ ಅಂತ ಏನೋ ಒಂದು ಮಾತಾಡಿರ್ಬೇಕು. ಏ ನೀ ಯಾವ ಕೇಳೋ ಹಂಗ ಹಿಂಗ ಅಂತ ಹೇಳಿ ಅದು ಏನದ ಹಿಂದಿನದೆಲ್ಲ ಅದು ನ್ಯಾಯಾಂಗ ತನಿಖೆ ಮಾಡಿದಾಗ ಹೊರಗೆ ಬರ್ತದೆ. ಅದು ಹಂಗೆ ವಾದ ವಿವಾದ ಮಾಡಿಕೊಂಡು ಅವ್ರೇನು 5-6 ಮಂದಿ ಪುಂಡರು ಬೆನ್ ಹತ್ತಿ ಕಟ್ಟಿಗೆನಿಂದ ಮತ್ತ ತಳಗ ಕೆಡವಿ ಅವನ ಮರ್ಮಾಂಗಕ್ಕೆ ಒದ್ದು ಇವತ್ತು ಕೊಲೆ ಮಾಡಿರ್ತಾರೆ. ಅಂಥ ಕೊಲೆಯನ್ನ ಅಲ್ಲಿ CC camera ದೃಶ್ಯಾವಳಿಯಲ್ಲಿ ಸಂಪೂರ್ಣವಾಗಿ ಆ ಕೊಲೆ ಯಾವ ತರ ಮಾಡಿದ್ರು, ಯಾವ ತರ ಹೊಡೆದ್ರು, ಯಾಕೆ ಹೊಡೆದ್ರು ಎಂಬುದು ಆ ದೃಶ್ಯಾವಳಿಯಲ್ಲಿ ಪೂರ ಸವಿಸ್ತರವಾಗಿ ಅದ. ಆದರೂ ಶಾಪುರ್ ತಾಲೂಕಿನ ಪೊಲೀಸ್ ಇನ್ಸ್ಪೆಕ್ಟರ್ ಆದ ಏನು SM Patil ಅಂತ ಏನು ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಇದು ಕೊಲೆ ಅಲ್ಲ, ಇದು ಆಕಸ್ಮಿಕ ಸಾವು ಅಂತ ಹೇಳಿ ತಾನೇ ಒಂದು FIR ಮಾಡ್ಯಾನವ 174C. ಮತ್ತು ಇವರೆಲ್ಲ ಕುಟುಂಬಸ್ಥರು ಹೋಗಿ ಅರ್ಜಿ ಕೊಟ್ಟಾಗ ಏ ಇದೆಲ್ಲ ಆಕಸ್ಮಿಕ ಸಾವದ, ಅದು ಹಂಗೆಲ್ಲ ಮಾಡ್ಲಕ್ ಬರಲ್ಲ ಹಂಗೆಲ್ಲ ಅಂತ ಹೇಳಿ ಕೇಸಿದ ಅವ್ರಿಗೆ ಬೆದರಿಸಿ ಹೆದರಿಸಿ ಕಳಿಸ್ಯಾನ. ಈ SM Patil ಅನ್ನವ ಆಕಸ್ಮಿಕ ಸಾವು ಅಂತ ಹೇಳ್ತಾನಲ್ಲ, ಏನಿವ ಅಲ್ಲಿ ಹೊಡೆ ಮುಂದ ಅಲ್ಲಿ ಸಾಯ ಮುಂದ ಇವನೇ ಪಕ್ಕದಾಗಿದ್ನೇನು? ಮತ್ತೆ ಇಂಥ ಭ್ರಷ್ಟ ಅಧಿಕಾರಿಗಳನ್ನ ನಾವು ಕೂಡಲೇ ವಜಾ ಮಾಡಬೇಕು. ಯಾಕೆ ವಜಾ ಮಾಡ್ಬೇಕಂತಂದ್ರೆ ಇದು ಸುಮಾರು ಆ ಕೊಲೆ ಆದ 5ನೇ ತಾರೀಕಿನಿಂದ ಹಿಡ್ಕೊಂಡು 12 ದಿವಸ ಅಲ್ಲಿ ಕೋಲಿ ಸಮಾಜದ ಹಿರಿಯ ಮುಖಂಡರು ಶಾಪುರ್ ತಾಲೂಕಿನಲ್ಲಿ ಅವ್ರಿಗೆ ಗೊತ್ತಾದಾಗ ನೂರಾರು ಕೋಲಿ ಸಮಾಜದ ಮುಖಂಡರು ಅವತ್ತ ಪೊಲೀಸ್ ಠಾಣೆ ಮುತ್ತಿಗೆ ಹಾಕಿದಾಗ ಅವಾಗ ಅವನು ಕೇಸ ಮೊದಲೊಂದು FIR ಮಾಡ್ತಾನ. ಅದು ಇವರೆಲ್ಲ ಇದು ನೀವು ಇಲ್ಲಿ ಕೊಲೆ ಅಂತೇಳಿ ನೀವು FIR ಮಾಡ್ಕೋಬೇಕು, ಇಲ್ಲಾಂದ್ರೆ ನಾವು ಇಲ್ಲಿಂದ ಹೋಗಂಗಿಲ್ಲ ಅಂತ ಅವತ್ತೇ ಪೊಲೀಸರ ಮುಂದೆ ಮುತ್ತಿಗೆ ಹಾಕ್ತಾರೆ. ಇಲ್ಲ ಆಯ್ತ್ರಿ ಮಾಡ್ತೀನಿ ಅಂತೇಳಿ ಅವಾಗಲೂ 2 ದಿವಸ ಕಾಲಾವಕಾಶ ತಗೋತಾರೆ.
ಅದಾದ್ಮೇಲೆ 502 ಅಂತೇಳಿ, 302 ಅಂತೇಳಿ FIR ಮಾಡ್ತಾನೆ. ಎರಡನೇ FIR. ಒಂದನೇ FIR 172C ಮಾಡ್ದ, 174C. ಎರಡನೇ FIR 302 ಮಾಡ್ತಾನೆ. ನೋಡ್ರಿ, ಎರಡೆರಡು FIR ಮಾಡ್ತಾನೆ. ಇದಕ್ಕೆಲ್ಲ ಒಟ್ಟು ಕುತಂತ್ರ ಯಾರ್ದಪ್ಪ ಅಂತಂದ್ರ police sub inspector SM Patil ಅವ್ರದ್ದು ಮತ್ತು ಬಾರ್ ಅಂಡ್ ರೆಸ್ಟೋರೆಂಟ್ ಏನಲ್ಲಿ ಮೋಟಿಗಿ ಬಾರ್ ಅಂಡ್ ರೆಸ್ಟೋರೆಂಟ್ ಅದ, ಇವ್ರದೆಲ್ಲ ಕುಮ್ಮಕ್ಕನಿಂದ ಇವನ್ನೆಲ್ಲ ಆಮಿಷಕ್ಕೆ ಒಳಗಾಗಿ, ಇವನೇನು ದುಡ್ಡಿನ ಆಸೆಗಾಗಿ ಇವತ್ತ ಬಡವರ ಒಂದು ನ್ಯಾಯ ಕಾನೂನಿನ ತನಿಖೆಯನ್ನ ಮುಚ್ಚಿ ಹಾಕ್ಲಕ್ಕಂತ ಪ್ರಯತ್ನ ಪಡ್ತಾ ಇದ್ದಾನಲ್ಲ, ಆ ಸಬ್ ಇನ್ಸ್ಪೆಕ್ಟರ್ ಅವನು ಕೂಡಲೇ ವಜಾ ಆಗಬೇಕು. ಸರ್ಕಲ್ ಇನ್ಸ್ಪೆಕ್ಟರ್, ಪೊಲೀಸ್ ಇನ್ಸ್ಪೆಕ್ಟರ್ ಅವನು ಕೂಡಲೇ ವಜಾ ಆಗಬೇಕು. ಯಾರು ಕೊಲೆ ಮಾಡಿದಾರ ಆ ಆರೋಪಿಗಳನ್ನ ಜೀವಾವಧಿ ಶಿಕ್ಷೆ ಆಗ್ಬೇಕು. ಈಗಿಲ್ಲ ಆಕ್ಚುಲಿ ಜೀವಾವಧಿ ಶಿಕ್ಷೆ ಆದ್ರೆ ಈಗ ಮತ್ತೆ ಅದು ಕಾನೂನು ತಿದ್ದುಪಡಿ ಮಾಡ್ಬೇಕಂತ ಹೇಳ್ತೀವಿ ನಾವು. ಕೇಂದ್ರ ಸರ್ಕಾರಕ್ಕೆ ಏನ್ ಹೇಳ್ತೀವಿ ಅಂದ್ರೆ, ಯಾರ್ಯಾರಿಗೂ ಏನೇನು ತಿದ್ದುಪಡಿ ಮಾಡ್ತಾರೆ, ಇಂಥ ಕೊಲೆ ಮಾಡಿದಂತ ವ್ಯಕ್ತಿಗಳು ಜೀವಾವಧಿ ಶಿಕ್ಷೆಗೆ ಕಾನೂನು ತಿದ್ದುಪಡಿ ಮಾಡಿ ಇವ್ರಿಗೆ ಜೀವಾವಧಿ ಶಿಕ್ಷೆ ವಿಧಿಸಬೇಕು. ಮತ್ತೆ ಇವ್ರ ಕುಟುಂಬಕ್ಕೆ ಸರ್ಕಾರಿ ನೌಕರಿ ತಗೋಬೇಕು. ನಮ್ಮ ಎಲ್ಲ ಬೇಡಿಕೆಗಳವ, ಇವೆಲ್ಲ ಪರಿಹಾರ ಸಿಗಲಿಲ್ಲ. ಸುಮಾರು ಒಂದು 50 ಲಕ್ಷ, 1 ಕೋಟಿ ರೂಪಾಯಿ ಆ ಕುಟುಂಬಕ್ಕೆ ಪರಿಹಾರ ಸಿಗಬೇಕು. ಆ ಹೋಟೆಲ್ ಮಾಲೀಕ ಮತ್ತೇನು ಬಾರ್ ಅಂಡ್ ರೆಸ್ಟೋರೆಂಟ್ ಏನು ಉದ್ಯಮಿದಾರಲ್ಲ, ಅವ್ರ ಲೈಸೆನ್ಸ್ ಕೂಡಲೇ ಮುಟ್ಟುಗೋಲು ಹಾಕಬೇಕು, ಅಲ್ಲಿ ಬಂದ್ ಮಾಡಬೇಕು. ಇದು ಒಂದೇ ಘಟನೆ ಅಲ್ಲ, ಸುಮಾರು 2-3 ವರ್ಷದಲ್ಲಿ ಹಲವಾರು ಕೊಲೆ ಪ್ರಕರಣಗಳಾಗಿದ್ದಾವ, ಹಲವಾರು ಅಲ್ಲಿ ಗುಂಡಾಗಿರಿ ನಡೆದಾವ. ಅಷ್ಟಾದ್ರೂ ಈ ಪೊಲೀಸ್ ಇಲಾಖೆ ಏನಂತಲ್ಲ ನೋಡುದು ನೋಡ್ಲಾರ್ದಂಗದ ಅಂತಂದ್ರೆ ಇವರೆಲ್ಲ ಹಪ್ತಾ ವಸೂಲಿ ಗಂಟು ಬಿದ್ದಾರ.